ಇಂದು ನನ್ನ ಕಾಲಾಗ್ನಿಯ ಉರಿಯಲ್ಲಿ ನೀನು ಸಿಲುಕಿ ಸ್ವರ್ಗವನ್ನೇ ಸೇರಬೇಕು. ಧರ್ಮರಾಜ್, ಇಂದು ನನ್ನ ಕ್ರೋಧಾಗ್ನಿಯ ಉರಿಯಲ್ಲಿ ನೀನು ಸಿಲುಕಿ ಲೋಕವನ್ನೇ ಸೇರಲೇಬೇಕು. ನಾನು ಎಷ್ಟು ಬರೆಯಿಂದ ಬೇಡಿಕೊಂಡರು ನನ್ನ ಆಸ್ತಿಯನ್ನು ಬಿಟ್ಟುಕೊಡು ಎಂದು ಕೇಳಿದರೆ ನಿನಗೆ ಕರುಣೆ ಬರಲಿಲ್ಲಲ್ಲವೇ? ಧರ್ಮರಾಜ್, ಹಿಂದೆ ಬರಲಿಲ್ಲ ಮನೆಗೆ ನನ್ನ ಚಾಕುವಿನಿಂದ ನಿನ್ನ ಪ್ರಾಣ ಪಕ್ಷಿಯನ್ನು ಹಾರಿಸಲು ನನ್ನ ಕೊಲೆಯನ್ನು ಮಾಡಿ ನಾನೇ ಹೋಗುವೆ ಕಂಡೀರಿಸಲು ಸರ್ಕಾರದ ಮನೆಗೆ ಎಂದು ಧರ್ಮರಾಜನ ಕೊಲೆ, ಎಂದು ಧರ್ಮರಾಜನ ಕೊಲೆ. ನನ್ನ ಹೃದಯದೊಳ ಅಡಗೆದ್ದ ಕ್ರೋಧಾಗ್ನಿಯ ಜ್ವಾಲೆ ಕಿಡಿ ನಂದಬೇಕಾದರೆ ಇದೇ ನನಗೆ ತಕ್ಕ ಸಮಯ. ಧರ್ಮರಾಜ್, ನನ್ನ ನಿನ್ನ ಮಧ್ಯದಲ್ಲಿ ಎದ್ದ ಭಯಂಕರ ಜ್ವಾಲೆ ಎಂದು ನನ್ನ ನಂದಬೇಕಾದರೆ ಎಂದು ನನ್ನ ಪ್ರಾಣ ಪಕ್ಷಿ ಹಾರಲೇಬೇಕು. ಈ ನನ್ನ ಚಾಕುವಿನಿಂದ ಚುಚ್ಚುವಿಕೆಯಿಂದ ಬೆಕ್ಕಿ ಬೆಕ್ಕಿ ಸಾಯಬೇಕು ನಿನ್ನ ಪ್ರಾಣ. ಓ, ಯಾರೋ ಬಂದಂತೆ ಕಾಣುತ್ತದೆ. ಇದೆಂತ ಶಕುನ! ಇಲ್ಲೇ ಮರಿಯಲ್ಲಿ ನಿಂತು ವಿಚಾರಿಸ.
ವೆರಿ ಗುಡ್. ಅಂತೂ ನನ್ನ ಪ್ಲಾನಿನ ಪ್ರಕಾರ ಧರ್ಮರಾಜ ನಿದ್ರಾದೇವಿಯ ಕೈವಶವೇರಿದ. ಈಗಾಗಲೇ ನಾನು ರಾಧಾಳನ್ನು ಕೊಲೆ ಮಾಡಿದ ಪ್ರಯುಕ್ತ ಪೊಲೀಸರು ನನ್ನನ್ನು ಹಿಂಬಾಲಿಸಲು ಶೋಧಿಸ ಹತ್ತಿದ್ದಾರೆ. ಇನ್ನು ನಾನು ಇಲ್ಲೇ ನೆಲೆಯೂರಿದರೆ ನನ್ನ ಪ್ರಾಣಕ್ಕೆ ಕುತ್ತು. ಹಿಂದೆ ಧನಿಕ ಧರ್ಮರಾಜನ ಮನೆಯ ಸಿರಿ ಸಂಪತ್ತನ್ನೆಲ್ಲ ದೋಚಿಕೊಂಡು ನಾನು ಪರಾರಿಯಾಗುವೆ ಪರದೇಶಕ್ಕೆ.
ನಿಲ್ಲು, ಯಾರು ನೀನು? ನನ್ನ ಮನೆಯ ಸಿರಿ ಸಂಪತ್ತನ್ನು ದೋಚಿಕೊಂಡು ಹೋಗಲು ಹೊಣಸ್ತೀಯಾ? ನಾನು ಈಗಲೇ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡುತ್ತೇನೆ.
Hands up mister Dharmaraj. ನಾನು ಯಾರು ಅಂತ ನಿನಗಿನ್ನೂ ಗೊತ್ತು ಸಿಕ್ಕಿಲ್ಲ ಅಲ್ವಾ? ಪೊಲೀಸ್ ಕಂಪ್ಲೇಂಟ್ ಕೊಡ್ತೀಯಾ? ಕೊಡು. ಆದರೆ ಪೊಲೀಸ್ ಇಲ್ಲಿಗೆ ಬರೋದ್ರೊಳಗಾಗಿ ನಿನ್ನ ಕತೆನೇ ಮುಗಿಸಿ ಬಿಡ್ತೀನಿ.
ಎಷ್ಟು ಧೈರ್ಯ ನಿನಗೆ? ನನ್ನ ಮನೆಗೆ ಬಂದು ನನ್ನ ಮನೆಯ ಸಿರಿ ಸಂಪತ್ತನ್ನು ದೋಚಿಕೊಂಡು ಹೋಗಲು ಹೊಣಸ್ತೀಯಾ? ನಿಜ ಹೇಳು, ಯಾರು ನೀನು?
ನಾನೇ ಮಿಸ್ಟರ್ ಧರ್ಮರಾಜ್, ನಿನ್ನ ಪರ್ಸನಲ್ ಸೆಕ್ರೆಟರಿ ವಿಕ್ರಮ್.
ವಿಕ್ರಮ್ ನೀನಾ? ನೀನು ಇಂಥ ಮೋಸಗಾರನೆಂದು ನಾನು ಕನಸಿನಲ್ಲಿ ನಂಬಿದ್ದಿಲ್ಲ. ನನ್ನ ಹೆತ್ತ ಮಗನೇ ಕೊನೆಗಾಣಿಸಿ ನಿನ್ನನ್ನು ನಂಬಿ ನಾ ಕೆಟ್ಟ ವಿಕ್ರಮ್. ಅಣ್ಣ ಹಾಕಿದ ಮನೆಗೆ ಕಣ್ಣ ಹಾಕುವುದು ಪಾಪ.
ಪಾಪ ಪುಣ್ಯಗಳ ವಿವೇಕ ಬೇಕಾಗಿಲ್ಲ ಧರ್ಮರಾಜ್. ನಾನಿಷ್ಟು ದಿನ ನಿನ್ನ ಫ್ಯಾಕ್ಟರಿಯಲ್ಲಿ ದುಡಿದದ್ದು ಏಕೆ ಗೊತ್ತೇ? ಈ ನಿನ್ನ ಸಿರಿ ಸಂಪತ್ತಿನ ಆಸೆಗಾಗಿ. ನನ್ನ ಆಸೆ ಇಂದು ನೆರವೇರಿತು. ಅಂದ ಮೇಲೆ ನಾನು ನನ್ನ ಕೆಲಸಕ್ಕೆ ಕೈ ಕೊಟ್ಟು ಹೊರಟು ಹೋಗುವೆ.
ತು ಪಾಪಿ, ಕಳ್ಳತನದಿಂದ ನನ್ನ ಮನೆಯನ್ನೇ ದೋಚಿಕೊಂಡು ಹೋಗಲು ಪ್ರಯತ್ನ ಮಾಡುತ್ತೀಯಾ? ನಿನ್ನನ್ನು ಹಾಗೆ ಬಿಟ್ಟರೆ ಮಾ ಪಾಪ. ಇದರಂತೆ ಮೋಸ ಮಾಡಿ ಅದು ಎಷ್ಟು ಕದ್ದುಕೊಂಡಿದ್ದೀಯೋ ಏನೋ. ನೀನು ಮಾಡಿದ ಕೆಟ್ಟ ಕೃತ್ಯಕ್ಕೆ ಏನೂ ಅರಿಯದ ನನ್ನ ಮಗ ಹಾಗೂ ನನ್ನ ಸೊಸೆ ಮೋಸ ಹೋದರು. ನಿನ್ನಂಥವನನ್ನು ಸುಮ್ಮನೆ ಬಿಟ್ಟರೆ ಮಹಾಪಾಪ.
ಕರೆಕ್ಟ್. ನೀನು ಹೇಳಿದ ಹಾಗೆ ನಾನು ಸಾಕಷ್ಟು ಕದ್ದಿದ್ದೇನೆ. ನಿನ್ನ ಮಗ ಹಾಗೂ ನಿನ್ನ ಸೊಸೆ ಮನೆ ಬಿಡಲು ನಾನೇ ಕಾರಣ. ಒಂದೊಂದು ಸಂಸಾರವನ್ನು ಚಿತ್ರ ಚಿತ್ರ ಮಾಡಿದ್ದೇನೆ.
ಅಂದ್ರೆ ಕರೆಂಟ್ ಬಿಲ್ ಕಟ್ಟಲು ಟೇಬಲ್ ಮೇಲೆ ಇಟ್ಟ 20,000 ರೂಪಾಯಿ
ನಾನೇ ಕದ್ದದ್ದು. ನಾನೆಂತ ಪ್ರಳಯಾಂತಕನೆಂದು ನಿನಗೆ ಚೆನ್ನಾಗಿ ಗೊತ್ತಾಯ್ತು ತಾನೇ?
ರಸ್ಕಲ್, ನೀನು ಇಂಥ ಹೊಲಸ ಕೆಲಸ ಮಾಡಲು ನಿನಗೆ ನಾಚಿಕೆ ಆಗಲಿಲ್ಲವೇ? ನೀನು ಮಾಡಿದ ಕೆಟ್ಟ ಕೃತ್ಯಕ್ಕೆ ಏನೂ ಅರಿಯದ ನನ್ನ ಮಗ, ನನ್ನ ಸೊಸೆ ಮೋಸ ಹೋದರು. ನಿನ್ನಂತವನನ್ನು ಸುಮ್ಮನೆ ಬಿಟ್ಟರೆ ಮಾ ಪಾಪ. ನಾನೀಗಲೇ ಪೊಲೀಸ್ ಸ್ಟೇಷನ್ಗೆ ಫೋನ್ ಮಾಡುತ್ತೇನೆ ಮಗನೇ.
ನಿಲ್ಲು ಧರ್ಮರಾಜ್, ನಿನ್ನನ್ನು ನಾನು ಜೀವದಿಂದ ಬಿಟ್ಟರಲ್ಲವೇ ನೀನು ಪೊಲೀಸರಿಗೆ ಫೋನ್ ಮಾಡೋದು? ನಾನು ನಿನ್ನನ್ನು ಈ ಕ್ಷಣವೇ ಗುಂಡಿಟ್ಟು ಸಾಯಿಸುತ್ತೇನೆ. ಅನುಭವಿಸು ಈ ಗುಂಡೇಟನ್ನು.
ಬೇಡ ವಿಕ್ರಮ್, ಬೇಡ, ನನ್ನನ್ನು ಕೊಲೆ ಮಾಡಬೇಡ. ಬೇಕಾದ್ರೆ ನನ್ನ ಸಿರಿ ಸಂಪತ್ತನ್ನೆಲ್ಲ ದೋಚಿಕೊಂಡಿದ್ದೀಯಲ್ಲ, ತೆಗೆದುಕೊಂಡು ಹೋಗಿಬಿಡು. ಆದರೆ ನನ್ನ ಪ್ರಾಣಕ್ಕೇನು ಅಪಾಯ ಮಾಡಬೇಡ.
ಅಪಾಯ? ನಿನ್ನನ್ನು ನಾನು ಜೀವದಿಂದ ಬಿಟ್ಟರೆ ನನಗೆ ಮಹಾಪ್ರಳಯ. ಈಗಾಗಲೇ ನಾನು ಒಂದು ಕೊಲೆಗಾರನಾಗಿ ಬಿಟ್ಟಿದ್ದೇನೆ. ಈ ಪಿಸ್ತೂಲಿನಲ್ಲಿದ್ದ ಒಂದನೇ ಗುಂಡು ರಾಧಾಳ ಪ್ರಾಣವನ್ನು ತೆಗೆದುಕೊಂಡಿತು. ಎರಡನೇ ಗುಂಡು ಈಗ ನಿನ್ನ ಪ್ರಾಣಕ್ಕೆ ಪಾಳೆ ತಂದಿದೆ. ನೀನು ಒದ್ದಾಡಿ ಸಾಯುವುದನ್ನು ನೋಡಿಯೇ ನಾನು ಇಲ್ಲಿಂದ ಪರಾರಿಯಾಗುವೆ. ಅನುಭವಿಸು ಈ ಗುಂಡೇಟನ್ನು. ಕಾಳಿಂಗ, ಕೊನೆಗೂ ನೀನೇ ನನ್ನ ಪ್ರಾಣವನ್ನು ತೆಗೆದುಕೊಂಡು ಬಿಟ್ಟೆಯ. ಅಯ್ಯೋ ಅಮ್ಮ, ಅಯ್ಯೋ!
ಕಾಳಿಂಗ, ಇದು ಎಂತ ಅನಾಹುತ ಮಾಡಿದಿ ನೀನು?
ಹೌದು ಧನಿಕರೇ, ಈ ಕಾಳಿಂಗ ಕೆಟ್ಟವನಾದರೆ ಕೊಲೆ ಮಾಡುವುದಕ್ಕೂ ಹೇಸುವುದಿಲ್ಲ. ನಾನು ಇಲ್ಲಿ ಬಂದ ಕಾರಣವೇ ಬೇರೆ, ಇಲ್ಲಿ ನಡೆದ ಪ್ರಸಂಗವೇ ಬೇರೆ. ಅಂತೂ ನನ್ನ ಚಾಕುವಿಗೆ ರಕ್ತದ ಅಭಿಷೇಕವಾಯಿತು ಅಷ್ಟೇ.
ಕಾಳಿಂಗ, ನೀನು ಇಲ್ಲಿಗೆ ಬಂದ ವಿಷಯ ನನಗೆ ಅರ್ಥವಾಯಿತು. ನನ್ನನ್ನೇ ಕೊನೆಗಾಣಿಸಬೇಕೆಂದು ಬಂದಂತೆ ಕಾಣುತ್ತದೆ. ನನ್ನ ಮೇಲೆ ನಿನ್ನ ಸೇಡು ತೀರಿಸಿಕೊಳ್ಳಬೇಕೆಂಬ ಆಸೆ ನಿನಗಿದ್ದರೆ ನನ್ನ ಪ್ರಾಣವನ್ನೇ ತೆಗೆದುಕೊಂಡು ಬಿಡು. ಆದರೆ ಈ ಸಮಯಕ್ಕೆ ಬಂದು ನನ್ನ ಪ್ರಾಣ ಉಳಿಸಿದಿ ಕಾಳಿಂಗ. ನಿಜವಾಗಲೂ ನೀನು, ನಿನ್ನ ಜೊತೆಗೆ ನಾನು ಸೋತೆ.
ನೀನು ಗೆದ್ದೆ.
ಮಿಸ್ಟರ್ ಧರ್ಮರಾಜ್, ಈ ವಿಕ್ರಾಂತ್ ಎಂಬ ಆರೋಪಿ ರಾಧಾ ಎಂಬವಳನ್ನು ಕೊಲೆ ಮಾಡಿ ಪಾರಾಗಿದ್ದಾನೆ. ಎಲ್ಲಿದ್ದಾನೆ ಆರೋಪಿ? ನಮಗೆ ಕಂಪ್ಲೇಂಟ್ ಬಂದಿದೆ.
ಬನ್ನಿ ಇನ್ಸ್ಪೆಕ್ಟರ್, ಆ ವಿಷಯವಾಗಿ ನಾನೇ ನಿಮಗೆ ಫೋನ್ ಮಾಡಬೇಕೆಂದು ಮಾಡಿದ್ದೆ. ಇಲ್ಲೇ ಶವವಾಗಿ ಬಿದ್ದಿದ್ದಾನೆ ನೋಡಿ ಆ ಆರೋಪಿ.
ಏನು ನಿಜ ಹೇಳಿ, ಈ ವಿಕ್ರಾಂತನ್ನು ಕೊಲೆ ಮಾಡಿದವರು ಯಾರು?
ಇಲ್ಲ ಇನ್ಸ್ಪೆಕ್ಟರ್, ಈ ಧರ್ಮರಾಜ ಸುಳ್ಳು ಹೇಳುತ್ತಿದ್ದಾನೆ. ಈ ಕೊಲೆಯನ್ನು ಮಾಡಿದ್ದು ನಾನೇ.
ಇಲ್ಲ ಇನ್ಸ್ಪೆಕ್ಟರ್, ಈ ಕೊಲೆ ಮಾಡಿದ್ದು ನಾನೇ.
ಇಲ್ಲ ಇನ್ಸ್ಪೆಕ್ಟರ್, ಈ ಕೊಲೆಯನ್ನು ನಾನೇ ಮಾಡಿದ್ದೇನೆ.
ಅದೇನೇ ಇರಲಿ, ಕಾನೂನು ಕೈಯಲ್ಲಿ ತೆಗೆದುಕೊಳ್ಳಲು ನಿಮಗೇನು ಹಕ್ಕು ಇದೆ?
ನಿಜ ನಿಜ ಇನ್ಸ್ಪೆಕ್ಟರ್, ಆದರೆ ನಮ್ಮ ಫ್ಯಾಕ್ಟರಿಯಲ್ಲೇ ಪರ್ಸನಲ್ ಸೆಕ್ಯೂರಿಟಿ ಆಗಿ ಕೆಲಸ ಮಾಡುತ್ತಿದ್ದ. ಇದ್ದಕ್ಕಿದ್ದ ಹಾಗೆ ರಾಧಾ ಎಂಬಳನ್ನು ಕೊಲೆ ಮಾಡಿ ನನ್ನ ಮನೆಗೆ ಬಂದು ನನ್ನ ಸಿರಿ ಸಂಪತ್ತನ್ನೆಲ್ಲ ದೋಚಿಕೊಂಡು ಹೋಗಲು ಪ್ರಯತ್ನ ಪರದೇಶಕ್ಕೆ ಹೋಗಬೇಕೆಂದು ಹವಣಿಸಿದ. ಅದಕ್ಕೆ ಕೊನೆ ಇಲ್ಲದೆ ನಾನೇ ಈ ಚಾಕುವಿನಿಂದ ಇವನನ್ನು ಚುಚ್ಚಿ ಕೊಂದು ಬಿಟ್ಟೆ.
ಇನ್ಸ್ಪೆಕ್ಟರ್, ಈ ಧರ್ಮರಾಜ ಹೇಳುವುದೆಲ್ಲ ಸುಳ್ಳು. ಈ ಕೊಲೆಯನ್ನು ಮಾಡಿದ್ದು ನಾನೇ.
ಅವನು ಹೇಳುವುದೆಲ್ಲ ಸುಳ್ಳು ಇನ್ಸ್ಪೆಕ್ಟರ್, ಈ ಕೊಲೆ ಮಾಡಿದ್ದು ನಾನೇ.
ಇವರು ಹೇಳುವುದೆಲ್ಲ ಸುಳ್ಳು ಇನ್ಸ್ಪೆಕ್ಟರ್, ಈ ಕೊಲೆ ಮಾಡಿದ್ದು ನಾನೇ.
Stop it! ಕಾನೂನು ಕೈಯಲ್ಲಿ ತೆಗೆದುಕೊಳ್ಳಲು ನಿಮಗೇನು ಹಕ್ಕು ಇದೆ? ನಿಜ ಹೇಳಿ, ಯಾರು ಕೊಲೆ ಮಾಡಿದ್ದು?
ನಿಜವನ್ನೇ ಹೇಳುತ್ತೇನೆ ಇನ್ಸ್ಪೆಕ್ಟರ್. ನನ್ನ ಮನೆಯಲ್ಲೇ ಸಾಕ್ಷಿ ಸಮೇತ ಶವ ದೊರಕಿದ ಮೇಲೆ ಮತ್ತೇನು ಬೇಕು ನಿಮಗೆ ಸಾಕ್ಷಿ? ಈ ಕಾಳಿಂಗ ನನ್ನ ಮನೆಗೆ ಬಂದು ಈ ಕ್ರಮನ್ನ ಹೇಗೆ ಕೊಲೆ ಮಾಡುತ್ತಾನೆ? ಇಷ್ಟಾದರೂ ಕೂಡ ಏಕೆ ತಿಳಿದುಕೊಳ್ಳಬಾರದು ಇನ್ಸ್ಪೆಕ್ಟರ್?
ಕರೆಕ್ಟ್, ನೀವು ಹೇಳಿದ್ದು ಕರೆಕ್ಟ್. ಆದರೆ ಈ ವಿಕ್ರಾಂತ ಕೈಯಲ್ಲಿ ಪಿಸ್ತೂಲು ಹಾಗೂ ಸೂಟ್ಕೇಸ್ ನೋಡಿದರೆ ಇವನು ನಿಮ್ಮ ಮನೆಯಲ್ಲಿ ಕಳ್ಳತನ ಮಾಡೋಕೆ ಬಂದಿದ್ದಾನೆಂದು ಸಾಬೀತು ಆಯಿತು. ಆದರೆ ನಾವು ನಿಮ್ಮನ್ನು ಕಾನೂನು ಪ್ರಕಾರ, ಧರ್ಮರಾಜ್, your under arrest. ಕಾನೂನು ಪ್ರಕಾರ ನಾವು ನಿಮ್ಮನ್ನು ಅರೆಸ್ಟ್ ಮಾಡಬೇಕಾಗುತ್ತದೆ. Mister 420, arrest him. Mister 420, ಈ ಹಣವನ್ನು ಪೋಸ್ಟ್ ಮಾರ್ಟಂಗೆ ತೆಗೆದುಕೊಂಡು ಹೋಗಿ.
ಅಪ್ಪ, ನಾನೆಂತ ಹೇಯ ದೃಶ್ಯವನ್ನೇ ನೋಡುತ್ತಿರುವೆ.
ಬನ್ನಿ ವಿಜಯ್, ಜ್ಯೋತಿ, ಬನ್ನಿ ವಿಜಯ್. ಎಂದಾದರೂ ಮರಳಿ ಮನೆಗೆ ಬಂದಿರಲ್ಲ, ಸದ್ಯ ಅದೇ ನನ್ನ ಪುಣ್ಯ. ನೀವು ನಾನು ಮಾಡಿದ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತ್ತವಾಗಿದೆ. ಏನೂ ಅರಿಯದ ನಿಮ್ಮನ್ನು ಮನೆ ಬಿಟ್ಟು ಹೊರ ಹಾಕಿದ ಪಾಪಿ ನಾನು. ಜ್ಯೋತಿ, ನಿಜವಾಗಲೂ ನೀನು ಕಳ್ಳಿ ಅಲ್ಲವಮ್ಮ, ನನ್ನ ಮನೆಯ ವಂಶ ಜ್ಯೋತಿ ನೀನು. ಇದು ಏನು ಮಡಿಲಲ್ಲಿ ಮಗು?
ಮಾವ, ಇವನು ನಿಮ್ಮ ಮೊಮ್ಮಗ ರವಿಕುಮಾರ ಅಂತ ಹೆಸರು.
ಅಯ್ಯೋ ಅಯ್ಯೋ, ನನ್ನ ಪಾಪಿ ಜನ್ಮವೇ! ಚಿನ್ನದಂತ ಮೊಮ್ಮಗನನ್ನು ಎತ್ತಿ ಆಡಿಸುವಟ್ಟಾದರೂ ಪುಣ್ಯವನ್ನು ಪಡೆದಿರಬಾರದೇ ನಾನು? ವಿಜಯ್, ನಾನೊಬ್ಬ ಕೊಲೆಗಾರನಾಗಿ ಸೆರೆಮನೆಗೆ ಹೋಗುವ ಮುನ್ನ ನನ್ನದೊಂದು ವಚನ ಪಾಲಿಸು.
ಹೇಳಿ ಅಪ್ಪ, ನಿಮ್ಮ ಆಸೆ ಏನು ಅಂತ. ಇರಲಿ, ನೀವೇಕೆ ಕೊಲೆಗಾರರಾದ್ರಿ?
ನೋಡು, ಅದೆಲ್ಲ ಆದ ಮೇಲೆ ಗೊತ್ತಾಗುತ್ತದೆ. ಇಷ್ಟು ದಿನ ಈ ಕಾಳಿಂಗ ನಮಗೆ ವೈರಿ ಆಗಿದ್ದ, ಇಂದಿನಿಂದ ನಾವೆಲ್ಲರೂ ಒಂದೇ. ನಮ್ಮ ಫ್ಯಾಕ್ಟರಿ ಕಟ್ಟಿಸಿದ ಬಯಲು ಜಾಗವೇ ಈ ಕಾಳಿಂಗನ ತಂದೆ ಹೆಸರಿನಲ್ಲಿದೆ. 20 ವರ್ಷಗಳ ಇಂದಿನಿಂದ ಆ ಕಾಳಿಂಗನಿಗೂ ಆ ಫ್ಯಾಕ್ಟರಿಯಲ್ಲಿ ಅರ್ಧ ಆದಾಯ ಕೊಡಬೇಕು. ನೀನು ಕಾಳಿಂಗ ಅಣ್ಣ ತಮ್ಮಂದಿರಾಗಿ ನಡೆದುಕೊಂಡು ಹೋಗಿರಿ, ಫ್ಯಾಕ್ಟರಿಯನ್ನು ಸರಿಯಾಗಿ ನೋಡಿಕೊರಿ.
ಹಾಗೆ ಆಗಲಿ ಅಪ್ಪಾಜಿ, ನಾವಿಬ್ಬರು ನಿಮ್ಮಿಷ್ಟದಂತೆ ಅಣ್ಣ ತಮ್ಮಂದಿರಾಗಿ ಬಾಳುತ್ತೇವೆ.
ಬರ್ತೀನಿ ವಿಜಯ್. ಕಾಳಿಂಗ, ನಿನ್ನ ಮನದಲ್ಲಿದ್ದ ನನ್ನ ಮೇಲಿನ ಸೇಡನ್ನು ತೆಗೆದು ಹಾಕಿ ಮುಂದಿನ ನಿಮ್ಮ ಜೀವನದ ದಾರಿಗೆ ಎಡೆಯಾಗಿರಿ. ಜ್ಯೋತಿ, ಬರ್ತೀನಮ್ಮ. ಈ ಮನೆಯ ಜವಾಬ್ದಾರಿ ನಿನ್ನ ತಲೆಯ ಮೇಲಿದೆ.
ಮುಂದುವರಿಯೋಣ.
ನಮ್ಮೆಲ್ಲರನ್ನು ಒಂದುಗೂಡಿಸಿದ ಆ ದುರ್ಗಾದೇವಿಗೆ ನಾವೆಲ್ಲರೂ ನಮಿಸೋಣ.